ಭಟ್ಕಳ ತಾಲೂಕಿನ ಪ್ರಸಿದ್ಧ ಶ್ರೀ ಮಾರಿಕಾಂಬೆ ದೇವಿಯ ಜಾತ್ರೆಗೆ ಈ ವರ್ಷವೂ ಕೋವಿಡ್ ಕರಿನೆರಳು ಆವರಿಸಿಕೊಂಡಿದೆ. ಸತತ ಎರಡನೇ ವರ್ಷ ಸರಳ ಆಚರಣೆಯ ಮೂಲಕ ಸಂಪ್ರದಾಯವನ್ನ ಪಾಲಿಸಲು ದೇವಸ್ಥಾನದ ಆಡಳಿತ ಮಂಡಳಿ ಸಿದ್ಧತೆ ಮಾಡಿಕೊಂಡಿದೆ. ಊರನ್ನ ಕಾಡುವ ರೋಗ ರುಜಿನಗಳನ್ನ ಮಾರಿ ಸಂಹಾರ ಮಾಡ್ತಾಳೆ ಎನ್ನುವ ನಂಬಿಕೆ ಇಲ್ಲಿ ಜನಜನಿತವಾಗಿದ್ದು, ಅನಾದಿ ಕಾಲದಿಂದಲೂ ಮಾರಿಯನ್ನ ಪೂಜಿಸಿಕೊಂಡು ಬರಲಾಗಿದೆ. ಈ ಹಿಂದೆ ಕುರಿ ಕೋಳಿಗಳನ್ನ ಮಾರಿಗೆ ದೇವಸ್ಥಾನದ ಆವರಣದಲ್ಲಿಯೇ ಬಲಿ ನೀಡಲಾಗಿತ್ತಾದ್ರೂ ಕಾಲನಂತರ ಅದಕ್ಕೆ ಬ್ರೇಕ್ ಬಿದ್ದಿದೆ. ಉಳಿದಂತೆ ಹೂವಿನ ಟೋಪಿ, ಕಣ್ಣಿನ ಮಾದರಿ ಹರಕೆಗಳು, ಪೂಜೆ ಇತ್ಯಾದಿ ಧಾರ್ಮಿಕ ವಿಧಿವಿಧಾನಗಳು ಯಥಾವತ್ತಾಗಿ ಮುಂದುವರೆದಿದೆ. ಎರಡು ದಿನಗಳ ಕಾಲ ಶ್ರೀ ಮಾರಿಕಾಂಬೆ ದೇವಸ್ಥಾನದಲ್ಲಿ ಉತ್ಸವ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಸಾರ್ವಜನಿಕರಿಗೆ ಪೂಜೆ ಸಲ್ಲಿಸಲು ಅವಕಾಶ ಮಾಡಿಕೊಡಲಾಗುತ್ತದೆ. ಮೊದಲ ದಿನ ಭಟ್ಕಳ ಪಟ್ಟಣದ ಹೊರಗಿನವರಿಗಾದ್ರೆ, ಎರಡನೆಯ ದಿನ ಅಂದ್ರೆ ಗುರುವಾರ ಭಟ್ಕಳ ಶಹರ ಹಾಗೂ ಅದಕ್ಕೆ ಹೊಂದಿಕೊಂಡ ಗ್ರಾಮಗಳ ಜನರಿಗೆ ಮಾರಿ ಹಬ್ಬ. ಈ ಬಗ್ಗೆ ಮಾತನಾಡಿರುವ ವಿಶ್ವ ಹಿಂದೂ ಪರಿಷತ್ ಪ್ರಮುಖ ಶಂಕರ್ ಶೆಟ್ಟಿ, ಭಟ್ಕಳ ಮಾರಿ ಜಾತ್ರೆಯು ಇಲ್ಲಿನ ಜನರ ಸಂಪ್ರದಾಯವಾಗಿದೆ. ತಲೆ ತಲಾಂತರಗಳಿಂದ ಮಾರಿ ಜಾತ್ರೆಯನ್ನ ನಡೆಸಿಕೊಂಡು ಬರಲಾಗಿದ್ದು, ಕಳೆದ ನಾಲ್ಕೈದು ದಶಕಗಳ ಅವಧಿಯಲ್ಲಿ ಭಕ್ತರ ಸಹಾಯದೊಂದಿಗೆ ದೇವಾಲಯ ಸಾಕಷ್ಟು ಬದಲಾವಣೆಯನ್ನ ಕಂಡಿದೆ ಎನ್ನುತ್ತಾರೆ.
ಇದು ಮಸ್ತು ಅನಾದಿ ಕಾಲದಿಂದ ನಡೆದು ಬಂದ ದಾರಿ ಈ ಜಾತ್ರೆ. ಅದು ನನಗೇನು ಗೊತ್ತಿಲ್ಲ. ನಮ್ಮ ಇದರಲ್ಲಿ ಹಿಂದೆ ಸಣ್ಣ ಗುಡಿ ಇತ್ತು. ಆ ಗುಡಿಯಲ್ಲಿ ಕೋಳಿ ಕುರಿ ಇಂಥ ಇದೆಲ್ಲ ಅದನ್ನು ವಿಶ್ವ ಹಿಂದೂ ಪರಿಷತ್ ತಕೊಂಡ ಮೇಲೆ ಅದು ಮಾಡೋದು ಬೇಡ ಅಂತೇಳಿ ಸರ್ಕಾರದ ಒತ್ತಡ ಇತ್ತು, ಜನರದ ಅದು ಇದು ಇತ್ತು. ಅದಕ್ಕಾಗಿ ಅದನ್ನು ಬಂದ್ ಮಾಡಿ ಈಗ ನಾವು ಮಾರಿ ಜಾತ್ರೆ ಆಚಾರ್ಯ ಮನೆಯಲ್ಲಿ ಮಂಗಳವಾರ ದಿವಸ ಪೂಜೆ, ಬುಧವಾರ ಮತ್ತು ಗುರುವಾರ ಗುಡಿಯಲ್ಲಿ ಎರಡು ದಿವಸ ಕಾರ್ಯಕ್ರಮ ನಡೀತದೆ. ಇದರಲ್ಲಿ ಉತ್ತರ ಕನ್ನಡ ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಕೆಲವು ಭಾಗದಿಂದ ಜನರು ಬಂದು ಸೇವೆಯನ್ನು ಸಲ್ಲಿಸ್ತಾರೆ, ಕಣ್ಣು ಇತ್ಯಾದಿಗಳನ್ನೆಲ್ಲ. ಮತ್ತು ಈ ಗುಡಿ ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಪುನರ್ ನಿರ್ಮಾಣ ಆಯಿತು. ದಿವಂಗತ ಡಾಕ್ಟರ್ ಚಿತ್ತರಂಜನ್, ಎನ್ ಜಿ ಕೊಲ್ಲೆ, ಮಾಸ್ತಪ್ಪ ನಾಯ್ಕ್, ಕೋಣಿಮನೆ ಹೊನ್ನಪ್ಪ ನಾಯ್ಕು ಎಲ್ಲ ಭಕ್ತಾದಿಗಳು ಸೇರಿ ಇದೊಂದು ಬೃಹತ್ ಒಂದು ಗರ್ಭಗುಡಿಯನ್ನು ನವೀಕರಿಸಿದರು.
ಇನ್ನು ಆಷಾಢ ಮಾಸ ಕೃಷ್ಣ ಪಕ್ಷದ ಮೊದಲನೆಯ ಮಂಗಳವಾರ ಮಾರಿ ಮೂರ್ತಿ ಕೆತ್ತನೆಗಾಗಿ ಅಮಟೆ ಮರವೊಂದನ್ನ ಗೊತ್ತುಪಡಿಸಿ ಪೂಜೆ ಸಲ್ಲಿಸಲಾಗುತ್ತದೆ. ಶುಕ್ರವಾರ ಮಾರಿಯ ಬಿಂಬವನ್ನ ತಯಾರಿಸಿ ಮಾರಿ ಮೂರ್ತಿ ಕೆತ್ತನೆಗೆ ಚಾಲನೆ ನೀಡಲಾಗುತ್ತದೆ. ನಂತರ ತಾಲೂಕಿನ ಮಾರಿ ಗದ್ದುಗೆಯಲ್ಲಿ ಮಾರಿ ಕೆತ್ತನೆಯ ಕಾರ್ಯ ಮುಂದುವರಿಯುತ್ತದೆ. ತಲೆತಲಾಂತರಗಳಿಂದಲೂ ಇಲ್ಲಿನ ಮಾರುತಿಯಾಚಾರ್ಯ ಕುಟುಂಬದವರು ಮಾರಿ ಕೆತ್ತನೆಯ ಕೆಲಸವನ್ನ ಶ್ರದ್ಧಾ ಭಕ್ತಿಗಳೊಂದಿಗೆ ಮಾಡಿಕೊಂಡು ಬಂದಿದ್ದಾರೆ. ಅಮಾವಾಸ್ಯೆಗೂ ಮುನ್ನ ಮಂಗಳವಾರ ಮಾರಿ ಗದ್ದುಗೆಯಲ್ಲಿ ಮಾರಿ ಕೆತ್ತನೆಯ ಕಾರ್ಯವನ್ನ ಪೂರ್ಣಗೊಳಿಸಲಾಗುತ್ತಿದ್ದು, ಬಣ್ಣಗಳಿಂದ ಅಲಂಕೃತಗೊಂಡು ದೈವ ಚೈತನ್ಯ ಪಡೆಯುವ ಮಾರಿ ಅಂದೇ ಮಾರುತಿಯಾಚಾರ್ಯ ಕುಟುಂಬದವರಿಂದ ಪೂಜೆ ಸ್ವೀಕರಿಸುತ್ತಾಳೆ. ಮಾರನೇ ದಿನ ಅಂದ್ರೆ ಬುಧವಾರ ಬೆಳಿಗ್ಗೆ ನಸುಕಿನ ವೇಳೆ ಮಾರಿಯನ್ನ ಶ್ರೀ ಮಾರಿಕಾಂಬಾ ದೇವಸ್ಥಾನಕ್ಕೆ ವಾದ್ಯ ಘೋಷಗಳೊಂದಿಗೆ ಕರೆದೊಯ್ಯಲಾಗುತ್ತದೆ. ನಂತರ ಗದ್ದುಗೆ ಇರುವ ಮಾರಿ ಎರಡು ದಿನಗಳ ಕಾಲ ಜನರಿಂದ ಪೂಜೆ ಹರಕೆಗಳನ್ನ ಸ್ವೀಕರಿಸ್ತಾಳೆ. ಉತ್ತರ ಕನ್ನಡ ಮಾತ್ರವಲ್ಲ, ಉಡುಪಿ, ಮಂಗಳೂರು ಕಡೆಗಳಿಂದಲೂ ಭಕ್ತರು ಆಗಮಿಸ್ತಾರೆ. ಗುರುವಾರ ಸಂಜೆ ಮಾರಿಯನ್ನ ಜಾಲಿ ಸಮುದ್ರ ತೀರದವರೆಗೆ ಮೆರವಣಿಗೆಯಲ್ಲಿ ಕರೆದೊಯ್ದು ವಿಸರ್ಜಿಸಲಾಗುತ್ತದೆ. ವರ್ಷಂಪ್ರತಿ ಮಾರಿ ಜಾತ್ರೆಯು ವಿಜೃಂಭಣೆಯಿಂದ ನೆರವೇರುತ್ತದೆ. ಕೋವಿಡ್ ಕಾರಣದಿಂದ ಜನರು ಗುಂಪುಗೂಡುವುದನ್ನ ನಿಷೇಧಿಸಲಾಗಿದ್ದು, ಸರಳ ಆಚರಣೆಗೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಕಳೆದ ನಲವತ್ತು ವರ್ಷಗಳಿಂದ ನಾನು ಮಾರಿಕೆತ್ತನೆ ಕೆಲಸದಲ್ಲಿ ಪಾಲ್ಗೊಳ್ಳುತ್ತಾ ಬಂದಿದ್ದೇನೆ. ನಮ್ಮ ಕುಟುಂಬದವರೆಲ್ಲರೂ ಶ್ರದ್ಧಾ ಭಕ್ತಿಯೊಂದಿಗೆ ಕೆತ್ತನೆ ಕೆಲಸದಲ್ಲಿ ತೊಡಗಿಕೊಳ್ತಾರೆ. ನಮಗೆ ಇದು ಭಕ್ತಿ, ಸಂತೋಷ ಎಲ್ಲವನ್ನ ನೀಡುತ್ತದೆ ಎನ್ನುತ್ತಾರೆ ಮಾರುತಿಯಾಚಾರಿ.
ಇದಕ್ಕೆ ಮಣ್ಕುಳಿ ಕುಟುಂಬ ಆಚಾರದ ಅಂತ ಈಗ ಎಲ್ಲ ಏನಕ್ಕ ಶ್ರೀಧರಾಚಾರ್ಯ ಅವ್ರ ಮನೆ, ಅವ್ರದ್ದೊಂದು ಮನೆ, ನಂದೊಂದು ಮನೆ. ನನ್ನ ದೂರಿದ್ದೆ ನಾನು, ಇಲ್ಲಿಲ್ಲ. ಆದ್ರೆ ಕಾರ್ಯಕ್ರಮ ನಮ್ಮದೇ ಮನೆಯಲ್ಲಿ ನಡೀತದೆ ಅಂತ ಹೇಳಿ, ನಾವು ಬೇರೆ ಕಡೆ ನಡೀತದೆ ಅಂತ ಹೇಳೋದಿಲ್ಲ. ಮಾರಿಕಾಂಬ ಟ್ರಸ್ಟ್ನವ್ರು ಬರ್ತಾಯಿದ್ರು, ಅವರು ನಾವು ಹಸ್ತಾಂತರಿಸಿದ್ರು. ಮುಂದಿನ ಕಾರ್ಯಕ್ರಮ ಗುಡಿಗೆ ಹೋದ ನಂತರ ಬೆಳಗಿನ ಜಾಮ ಐದು ಗಂಟೆ ಗುಡಿಗೆ ತಗೊಂಡು ಹೋದ ನಂತರ ಅಲ್ಲಿ ಸಂಪ್ರದಾಯ ಬಿದ್ದಾಗ ಅಲ್ಲಿ ಪೂಜಾ ಕಾಂಕರ ಎಲ್ಲ ನಡೀತದೆ.